ಅಂಕೋಲಾ ಶಿರೂರು ಹೆದ್ದಾರಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಡಳಿತ ವಿರುದ್ಧ ರಾಷ್ಟ್ರೀಯ ಈಡಿಗ ಮಹಾಮಂಡಳದ ಅಧ್ಯಕ್ಷ ಪ್ರಣವಾನಂದ ಸ್ವಾಮೀಜಿಯವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗುಡ್ಡ ಕುಸಿತದಲ್ಲಿ ಮೃತಪಟ್ಟ ಶಾಂತಿ ಲಕ್ಷ್ಮಣ್ ನಾಯ್ಕ್ ಮನೆಗೆ ಭೇಟಿ ಕೊಟ್ಟ ಪ್ರಣವಾನಂದ ಕಣ್ಮರೆಯಾದವರ ಶೋಧ ಕಾರ್ಯದಲ್ಲಿ ಜಿಲ್ಲಾಡಳಿತ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ಆರೋಪಿಸಿದರು. ಮೃತರ ಮನೆಗೆ ಜಿಲ್ಲಾಡಳಿತ, ಜನಪ್ರತಿನಿಧಿಗಳು ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿಲ್ಲ. ದುರಂತದಲ್ಲಿ ಕಣ್ಮರೆಯಾದವರ ಪೈಕಿ ಆರು ಮಂದಿ ನಾಮಧಾರಿ ಸಮುದಾಯದವರು. ಜಗನ್ನಾಥ್ ಹಾಗೂ ಲೋಕೇಶ್ನನ್ನ ಪತ್ತೆ ಮಾಡಲು ಇನ್ನೂ ಸಾಧ್ಯವಾಗಿಲ್ಲ ಎಂದರು. ನಾಮಧಾರಿ ಸಮುದಾಯದವರೆಂದೇ ಸರ್ಕಾರ ಕಡೆಗಣಿಸುತ್ತಿದೆಯೇ ಎಂದು ಪ್ರಶ್ನಿಸಿದ ಅವರು, ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೇವಲ ಘಟನಾ ಸ್ಥಳಕ್ಕೆ ಭೇಟಿ ನೀಡುತ್ತಿದ್ದಾರೆ. ದುರಂತದಲ್ಲಿ ಸಾವನ್ನಪ್ಪಿದವರ ಅಂತ್ಯಕ್ರಿಯೆಯಲ್ಲಿ ಜಿಲ್ಲಾಡಳಿತ ಭಾಗಿಯಾಗಬೇಕಿತ್ತು. ಇಷ್ಟು ದೊಡ್ಡ ದುರಂತಕ್ಕೆ ಕಾರಣವಾಗಿರುವ ಐಆರ್ಬಿ ಕಂಪನಿ ಮಾಲೀಕ, ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ. ಐಆರ್ಬಿ ಅಧಿಕಾರಿಗಳ ವಿರುದ್ಧ ಮರ್ಡರ್ ಕೇಸ್ ಹಾಕಬೇಕು. ಸುಮೋಟೋ ಕೇಸ್ ಹಾಕಿ ಕ್ರಮ ಕೈಗೊಳ್ಳುವಂತೆ ಪೊಲೀಸರು, ಸರ್ಕಾರಕ್ಕೆ ಅವರು ಆಗ್ರಹಿಸಿದರು. ಇನ್ನು ಮೃತರ ಕುಟುಂಬಗಳಿಗೆ 1 ಕೋಟಿ ರೂಪಾಯಿ ಪರಿಹಾರ ನೀಡಬೇಕು. ಕುಟುಂಬಸ್ಥರಿಗೆ ಎನ್ಎಚ್ಎಐ ಅಥವಾ ಕೇಂದ್ರ ಸರ್ಕಾರದಲ್ಲಿ ಉದ್ಯೋಗ ನೀಡಬೇಕು. ಇದರ ಬಗ್ಗೆ ನಾಮಧಾರಿ ಸಮಾಜ ಸುಮ್ಮನೆ ಕೂರುವ ಪ್ರಶ್ನೆಯೇ ಇಲ್ಲ ಎಂದಿದ್ದಾರೆ.
ಶಿರೂರು ತಾಲೂಕು ಶಿರೂರಿನ ಗ್ರಾಮದ ಗುಡ್ಡೆಯನ್ನೇ ಕುಸಿದು ಸುಮಾರು ಆರು ಜನ ನಾಮಧಾರಿ ಸಮಾಜದ ನಾಲ್ಕು ಜನ ತೀರೋಗಿದ್ದಾರೆ. ಇಬ್ಬರನ್ನ ಸಿಗಲಿಲ್ಲ. ಒಂದು ಲೋಕೇಶು ಹಾಗೂ ನಮ್ಮ ಜಗನ್ನಾಥ್ ಅವರನ್ನೇ ಕೂಡ ಇವತ್ತುವರೆಗೂ ಕೂಡ ಅವರ ಕಂಡುಹಿಡಿಯಕ್ಕಾಗಲಿಲ್ಲ. ಅದನ್ನ ಜೊತೆ ಇನ್ನೊಬ್ರು ಕೂಡ ಅಲ್ಲಿ ಯಾರ್ದು ಸಣ್ಣಿಗೌಡ ಅಂತ ಹೇಳಿಕೊಳ್ಳೋದು ಇವತ್ತು ಸಿಕ್ಕಿದೆ, ಅವರ ಸಿಕ್ಕಿದೆ ಅಂತ ಸಂತೋಷ. ಇದರಲ್ಲಿ ಏನಾಗಿದೆ ಅಂದ್ರೆ ಜಿಲ್ಲಾ ಆಡಳಿತದ ನಿರ್ಲಕ್ಷ್ಯ, ಜಿಲ್ಲೆಯ ನಿರ್ಲಜ್ಜ ರಾಜಕಾರಣಿಗಳು ಆ ಜಾಗಕ್ಕೆ ಬಂದು ಹೋಗಿದ್ದಾರೆ. ಅವರು ಯಾರೋ ಎಲ್ಲಾ ರಾಜಕಾರಣಿಗಳು ಕೂಡ ಆ ಜಾಗಕ್ಕೆ ಬಂದು ಹೋಗಿದ್ದಾರೆ. ಆದರೆ ಒಬ್ಬರೂ ಕೂಡ ಈ ಜಿಲ್ಲೆಯ ಈ ತಾಲೂಕಿನ ಶಾಸಕರುಗಳಾಗಲಿ, ಅದೇ ರೀತಿಯಲ್ಲಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಇವರು ಯಾರೂ ಕೂಡ ಈ ನಾಲ್ಕು ಜನದ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಬೇಕಿತ್ತು. ಅದನ್ನ ಜೊತೆಯನ್ನೇ ಲೋಕೇಶ್ ಅವರನ್ನೇ ಮತ್ತು ಜಗನ್ನಾಥ್ ಅವರನ್ನೇ ಇಷ್ಟುವರೆಗೂ ಕೂಡ ಅವರನ್ನ ಕಂಡುಹಿಡಿಯೋಕ್ಕೂ ಕೂಡ ಸಾಧ್ಯವಾಗಲಿಲ್ಲ. ಇವರು ಎಲ್ಲರೂ ಕೂಡ ಒಂದು ಸಮಾಜಕ್ಕೂ ಸೇರಿದವರು. ನಾನೀ ರಾಜ್ಯ ಸರ್ಕಾರಕ್ಕೆ ಕೇಳತಕ್ಕಂಥದ್ದು, ಅವರು ನಾಮಧಾರಿ ಸಮುದಾಯ ಆಗಿದ್ರಿಂದ ನೀವು ಕಡೆಗಣಿಸ್ತಾ ಇದ್ದೀರೋ, ಈ ಸಮಾಜ ಬೀದಿಕ್ಕೆ ಬರುವುದಿಲ್ಲ ಅಂತ ಹೇಳಿ ಕಡೆಗಣಿಸ್ತಾ ಇದ್ದೀರೋ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಇಲ್ಲವಾದ್ರೆ ಮಾನವೀಯತೆ ನಿಮ್ಮಲ್ಲಿ ಇದ್ದಿದ್ದಂದ್ರೆ ನೀವು ಆ ಮನೆಗೆ ಭೇಟಿ ಕೊಡಬೇಕಿತ್ತು. ತಂದೆ ತಾಯಿಗಳನ್ನು ಯಾರು ಕುಟುಂಬದ ಸಂಬಂಧಿಕರು ಯಾರು ಉಳಿದ್ರು ಅವರಿಗೆ ನೀವೇನು ಹೇಳಬೇಕಿತ್ತು? ಸಾಂತ್ವನ ಹೇಳಬೇಕಿತ್ತಲ್ಲ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ. ಈ ಜಿಲ್ಲೆಯ DC ಒಂದು ಹೆಣ್ಣು ಮಗಳಿದ್ದೀರ ನೀವು, ನಿಮಗಾದ್ರೂ ಸ್ವಲ್ಪ ಒಂದು ಕರಳ ನೋವು ಇರಬೇಕಿತ್ತಲ್ಲ ನಿಮಗೆ. ಹಾಗಾಗಿ ಜಿಲ್ಲಾ ಆಡಳಿತದ ನಿರ್ಲಕ್ಷ್ಯ, ಜಿಲ್ಲೆಯ ಮಂತ್ರಿಗಳ ನಿರ್ಲಕ್ಷ್ಯ. ನೀವು ಹೊರಗಡೆಯಿಂದ ಏನು ಬೇಕಾದ ಮಾಡಿರ್ಬೋದು, ಆದರೆ ತಾಯಂದಿರುಗಳ ನೋವು. ಇವತ್ತು ಲಕ್ಷ್ಮಣ ನಾಯ್ಕ ಅವರ ಧರ್ಮಪತ್ನಿ ಶ್ರೀಮತಿ ಶಾಂತಿ ಅವರ ಮನೆಗೆ ನಾನು ಬಂದಿರೋ ತಾಯಿ ನೋಡಿ, ಅವರು ಎಷ್ಟು ಅವರ ನೋವು ನಮಗೆ ಹೇಳಕ್ಕೆ ಆಗುವುದಿಲ್ಲ. ಆದ್ರಿಂದ ನಾನು ಹೇಳ್ತಕ್ಕಂಥದ್ದು ಒಂದೇ, ಈ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಹಣವನ್ನು ಪರಿಹಾರವನ್ನು ಸರ್ಕಾರ ನೀಡಬೇಕು. ಎರಡನೇದು, ಈ BRI ಎಂದಕ್ಕಂಥದ್ದು ಒಂದು ದೊಡ್ಡ, ಸಾರಿ, IRB ಅಂತಕ್ಕಂಥದ್ದು ಒಂದು ದೇಶವನ್ನೇ ಲೂಟಿ ಹೊಡೆಯುವ ಸಂಸ್ಥೆ ಇದು. ದೇಶ ಲೂಟಿ ಹೊಡೆಯುವ ಸಂಸ್ಥೆ ಇದು. ಆ IRBದ ಮ್ಯಾನೇಜಿಂಗ್ ಡೈರೆಕ್ಟರು ಹಾಗೂ ಸಂಬಂಧಪಟ್ಟ ಡೈರೆಕ್ಟರ್ಸ್ಗಳೇನಿದ್ದಾರಲ್ಲ, ಅಷ್ಟ್ರೂ ಮೇಲೆ ಮರ್ಡರ್ ಕೇಸ್ ಹಾಕಬೇಕು, ಅಷ್ಟ್ರೂ ಮೇಲೆ ಮರ್ಡರ್ ಕೇಸ್ ಹಾಕಬೇಕು. 2014ನೇ ಇಸ್ವಿಯಿಂದ ಪ್ರಾರಂಭವಾಗಿದ್ದ ಈ ಕುಂದಾಪುರ ಗೋವಾ ಬಾರ್ಡರ್ವರೆಗೆ ಇರ್ತಕ್ಕಂಥ ಈ ಒಂದು ರೋಡ್ ಕಾಮಗಾರಿಗಳೇನಿದೆಯಲ್ಲ, 5 ವರ್ಷಕ್ಕೆ ಮುಗಿಸಬೇಕಿತ್ತು. ಇವತ್ತೆಷ್ಟು ವರ್ಷ ಆಗಿದೆ? 10, 11 ವರ್ಷಕ್ಕೆ ಬಂದಿದೆ, ಇವತ್ತು ಕೂಡ ಮುಗಿಸಲಿಲ್ಲ. ಮತ್ತೆ ಆ ಗುಡ್ಡ ಕುಸಿಯುವ ಜಾಗದಲ್ಲಿ ಎಲ್ಲವನ್ನೇ ಕೂಡ ಸುರಕ್ಷೆಯ ಯಾವ ರೀತಿಯಲ್ಲಿ ಅಲ್ಲಿ ಏನು ಮಾಡಬೇಕಿತ್ತು, ಅಲ್ಲಿ ಮರದಂದೆ ಬೀಚಲ್ಲಿ ಮಾಡಿರ್ತಕ್ಕಂಥ ಅದೇ ಸಿಸ್ಟಮ್ಯಾಟಿಕ್ ಕೂಡ ಈ ಭಾಗದಲ್ಲಿ ಮಾಡಬೇಕಿತ್ತು. ಆದರೆ ಇವರು ಯಾವುದೂ ಏನೂ ಮಾಡಲಿಲ್ಲ. ಇವರ ವಿರುದ್ಧ ಕೇಸುಗಳು ಕೊಟ್ಟರೂ ಕೂಡ ಕೋರ್ಟು ಸಮೇತ ಕೂಡ ಏನಾಗ್ತಾ ಇಲ್ಲ, ಕಾನೂನಿನ ಫೈಲ್ಗಳನ್ನ ಮುಂದೆ ಸಾಗ್ತಾ ಇಲ್ಲ. ಅದಕ್ಕೆ ಈ ನ್ಯಾಯಾಂಗದ ಸಮೇತವನ್ನು ಇಲ್ಲಿ ಕೈಕಟ್ಟಿಕೊಂಡಿರ್ತಕ್ಕಂಥದ್ದು ಯಾವ ಹಿನ್ನೆಲೆಯಲ್ಲಿ? ಸೊಮೋಟೋ ಕೇಸ್ ಮಾಡಬೇಕಿತ್ತಲ್ಲ, ಈ ಕಂಪನಿಯ ಮೇಲೆ ಸೊಮೋಟೋ ಕೇಸ್ ಮಾಡಬೇಕಿತ್ತು. ಅವರನ್ನ ಡೈರೆಕ್ಟರ್ ಸೇರಿದಂದ್ರೆ, ಮಾಲಕರು ಸೇರಿದಂದ್ರೆ ಹೊದ್ದೊಳಗೆ ಹಾಕ್ಬೇಕಿತ್ತು ಅವರನ್ನ. ಇವತ್ತು ನಾನು ಹೇಳತಕ್ಕಂಥದ್ದೇನು, 1 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು. ಜೊತೆ ಅಷ್ಟೇ ಅಲ್ಲ, ಆ ಕುಟುಂಬದ ಪ್ರತಿಯೊಬ್ಬರಿಗೂ ಕೂಡ NHA, national highway ಅಥಾರಿಟಿಯಲ್ಲಿಯೋ ಅದಲ್ಲ ಕೇಂದ್ರ ಸರ್ಕಾರದಲ್ಲಿ ಆದರೂ ಕೂಡ ಇವರ ಕುಟುಂಬಗಳಿಗೆ, ಒಬ್ಬರೊಬ್ಬ ವ್ಯಕ್ತಿಗಳ ಕುಟುಂಬದ ಅವರಿಗೆ ನೌಕರಿ ಕೂಡ ಒದಗಿಸಿಕೊಡಬೇಕು. ಇದು ಬಗ್ಗೆ ನಾಮಧಾರಿ ಸಮಾಜ ಸುಮ್ಮನೆ ಕೂಡುವ ಪ್ರಶ್ನವನ್ನೇ ಇಲ್ಲ. ಬರತಕ್ಕಂಥ ಒಂದು 2-3 ದಿನದ ಒಳಗಡೆ ಅಂಕೋಲದಲ್ಲಿ ಒಂದು ಕಲ್ಯಾಣ ಮಂಡಪದಲ್ಲಿ ಇಡೀ ಜಿಲ್ಲೆಯ ನಾಮಧಾರಿ ಸಮುದಾಯದ ಪ್ರಮುಖರ ಸಭೆಯನ್ನೇ ಕರೆದು DC
Canara Plus News, Karwar.